ಓಕೆ, ಫ್ಯಾನ್ಸಿದಲ್ಲಿ ತುಂಬ ವೆರೈಟಿ ಇದೆ ಸ್ನೇಹಿತರೆ. ಯಾಕಂದರೆ ಇವ್ರ ಹತ್ರ ನಿಮಗೆ ಗಿಫ್ಟ್ದಲ್ಲಿ ಎಲ್ಲ ಥರದ್ದು ವೆರೈಟಿನ ಇಟ್ಟಿದ್ದಾರೆ. ಒಂದು ಎರಡು ಇಲ್ಲ, ಯಾಕಂದರೆ ಇನ್ನೂ ಇಷ್ಟಿದೆ, ಅದನ್ನು ಎಲ್ಲ ಕವರ್ ಮಾಡೋಣ. ಅದು ಇದಾಗಿದ್ಮೇಲೆ ನಿಮ್ಗೆ ಗುಡಾನು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಗುಡಾನ್ ಹತ್ರ ನಾವು ಬಂದೀವಿ, ಗುಡಾನ್ ನಿಮಗೆ ತೋರಿಸ್ಬಿಡ್ತೇನೆ. ಫಸ್ಟ್ ಸ್ವಲ್ಪ ಗುಡಾನ್ ನೋಡ್ಕೊರಿ. ಸ್ಟಾಕ್ ನಿಮ್ಗೆ ಯಾವ ಥರ ಬೇಕು ಆ ಥರ ಎಲ್ಲ ಥರದ್ದು ಇವ್ರ ಕಡೆ ಸ್ಟಾಕ್ ಇರುತ್ತೆ, ನೋಡ್ಕೋಬೋದು. ಅತಿ ದೊಡ್ಡ ಗುಡಾನ್ ಇದೆ ಸ್ನೇಹಿತರೆ. ಅದು ನಾವು ಕೆಳಗೆ ನೋಡಿದ್ದೇವಲ್ಲ, ಬರೀ ನಿಮಗೆ ಅಲ್ಲಿ ಎಲ್ಲ ಶಾಂಪಲ್ ಪೀಸ್ ಇರತ್ತೆ. ಇಲ್ಲಿ ನಿಮ್ಗೆ ಏನಿದೆಲ್ಲ ಎಲ್ಲ ನಿಮಗೆ ಗುಡಾನ್ ಒಳಗೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಒಳಗೆ ಸಿಗುತ್ತೆ. ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನು ಇದೆ. ಮತ್ತು ನಿಮಗೆ ಸೈಜ್ ಯಾವ ಥರ ಬೇಕು ಆ ಥರ ಸೈಜು ಇರುತ್ತೆ. ಈ ಸೈಡಿಂದ ನಿಮಗೆ ಎಲ್ಲ ಇಲ್ಲೇ ಇದೆ ನೋಡ್ಕೋಬೋದು. ಮತ್ತು ಈ ಸೈಡು ಇದೆ ಸ್ನೇಹಿತರೆ. ಇದು ಸ್ವಲ್ಪ ಗುಡಾನ್ ನೀವು ನೋಡ್ಕೊಂಡಂದ್ರೆ ನಿಮಗೇನು ಸ್ವಲ್ಪ ಐಡಿಯಾ ಬರುತ್ತೆ. ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು ಮಿನಿಮಮ್ ಸರ್ ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿಂದ ಸ್ಟಾರ್ಟ್. ಎಪ್ಪತ್ತು ರೂಪಾಯಿ, ಅರವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ಎರಡ್ನೂರ. ಇದು ಪೇಪರ್ ವೇಟ್ ಐಟಮ್.
ಹಾಂ ಸರ್.
ಪೇಪರ್ ವೇಟ್ ಇದೆಲ್ಲ ಲೈಟಿಂಗ್ ಇರ್ತದ್ರೆ, ಮ್ಯೂಸಿಕಲ್ ಇರ್ತದ್ರೆ, ಫೌಂಟೇನ್, ಇದರ ಲೈಟಿಂಗ್, ಮತ್ತು ಇದು pen stand with clock, without clock.
ಹಾಂ ಸರ್. ಓಕೆ. ಹಾಂ sir. ಹಾಂ ಸರ್. ಹಾಂ ಸರ್.
ಎಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಚಾಲೂ ಆಯ್ತು. ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ ಸರ್, ಎಂಬತ್ತು ರೂಪಾಯಿ, ಎಂಬತ್ತೈದು ರೂಪಾಯಿ.
ಹಾಂ ಸರ್. ಈ ಥರ ಸರ್ ಇದು ಮೇಲ್ಗಡೆ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ
ಇದರಲ್ಲಿನೂ ನಿಮಗೆ ಎಲ್ಲ ಥರದ್ದು ವೆರೈಟಿ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ.
ಹಾಂ ಕಲರ್ಸ್ ಮತ್ತು ಕ್ವಾಂಟಿಟಿನೂ ಸಿಗ್ತದ್ರಿ ಸರ್.
ಯಾಕಂದರೆ ಹಾಂ ಸರ್. ಓಕೆ, ಇಲ್ಲೇನು ಫ್ರೇಮ್ದಲ್ಲಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ತೋರಿಸ್ತಾ ಇರೋದು ಈ ಥರ ಫ್ರೇಮ್. ಇದರಲ್ಲಿನೂ ನೋಡ್ಕೋಬೋದು. ಫೋಟೋ ಫ್ರೇಮ್ದಲ್ಲಿ ನಿಮಗೆ ಕ್ರಿಸ್ಟಲ್ದಲ್ಲಿ ಇದು ಎಲ್ಲ ಇರುತ್ತೆ. ಓಕೆ ಸರ್, ಇದ್ರಾಗ ನಮಗೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್ ಇದು ನೋಡ್ರಿ, ಇದು ಸೈಜ್ ಸಣ್ಣ ಸೈಜಿಂದ ಸ್ಟಾರ್ಟ್ ಆಗ್ತದ್ರಿ ಸರ್.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು Paras times. ಈ ಶಾಪ್ ಸ್ನೇಹಿತರೆ ನಿಮಗೆ ಏನಿದೆಲ್ಲ ಸ್ನೇಹಿತರೆ, ಇದು ಏನು ಕಾಂಪ್ಲೆಕ್ಸ್ ನೀವು ನೋಡ್ತಾ ಇದ್ದೀರಲ್ಲ, ಇದು ನಿಮಗೆ ಮೊದಲಿದು ಹಳೇದು ಪದ್ಮ ಟಾಕೀಸ್ ಇತ್ತು, ಪದ್ಮ ಈಗ ಮಾಲ್ ಆಗಿದೆ. ಇದು ಕಾಂಪ್ಲೆಕ್ಸ್ ಬಾಜುನ ನಿಮಗೆ ಇಲ್ಲಿ ರೋಡ್ ಇದೆ ಸ್ನೇಹಿತರೆ, ಪೈರಿ ಇದೆ ನೋಡ್ಕೋಬಹುದು. ಇದರ ಅಪೋಸಿಟ್ ನಿಮಗೆ ರೋಡ್ ಇದೆ. ಈ ರೋಡ್ ಏನು ಸ್ವಲ್ಪ ನೀವು ಒಳಗೆ ಬಂದ ತಕ್ಷಣ ಇಲ್ಲೇನು ಫಸ್ಟ್ ನಿಮಗೆ ಅಂಗಡಿ ಸಿಗೋದು ಪಾರಸ್ ಟೈಮ್ ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ಬಂದ ತಕ್ಷಣ ನಿಮಗೆ ಲಕ್ಷ್ಮೀ ಟೆಲಿಕಾಮ್ ಅಂತ ಹೇಳಿ ಒಂದು ಶಾಪ್ ಸಿಗತ್ತೆ. ಇದ್ರದ್ದು ನಾನು ವಿಡಿಯೋ ಮಾಡಿದ್ದೇನೆ. ಇದು ನೋಡ್ಬೇಕಂತ ಹೇಳಿ ಮೇಲ್ಗಡೆ ನಿಮಗೆ ಲಿಂಕ್ ಬರ್ತಾ ಇದೆ, ಅಲ್ಲಿಂದ ನೀವು ವಿಡಿಯೋನ ನೋಡ್ಕೋಬೋದು. ಮತ್ತು ಇಲ್ಲೇ ಒಳಗೆ ಬಂದ ತಕ್ಷಣ ಸ್ನೇಹಿತರೆ ನಿಮಗೆ ಏನಿದೆಲ್ಲ ಎಲ್ಲ ಗಿಫ್ಟ್ ಐಟಮ್ದಲ್ಲಿ ಎಲ್ಲ ಥರದ್ದು ಇವ್ರ ಹತ್ರ ಐಟಮ್ಸ್ನ ಇದೆ. ಅದು ಯಾವ ಯಾವ ಐಟಮ್ ಅದಾವೆ, ಏನೇನು ಅದಾವೆ, ಯಾವ ರೇಟಿಂದ ಅದಾವೆ, ಅದು ಎಲ್ಲ ನೋಡ್ಕೊಳ್ಳೋಣ. ಈಗ ಸರ್ಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅತಿ ದೊಡ್ಡ ಶಾಪ್ ಇದೆ ಸ್ನೇಹಿತರೆ. ಇದು ಬರೀ ನಿಮಗೆ ಏನು ತೋರಿಸ್ತಾ ಇದ್ದೀವಿ, ಇದು ಸ್ಯಾಂಪಲ್ ಸ್ನೇಹಿತರೆ. ಇವ್ರದ್ದು ಇನ್ನೊಂದು ಗುಡಾನ್ ಇದೆ, ಗುಡಾನ್ದಲ್ಲಿ ನಿಮಗೆ ಅತಿ ದೊಡ್ಡ ಇದೆ, ಅದನ್ನು ನಿಮಗೆ ತೋರಿಸ್ಬಿಡ್ತೇನೆ. ನಮಸ್ಕಾರ ಸರ್.
ನಮಸ್ತೆ ಸರ್.
ಹಾಂ ಸರ್, ಸ್ವಲ್ಪ ನಮ್ಮ ಇವ್ರಿಗೆ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ಸರ್ ನಮ್ದು ಪಾರಸ್ ಮತ್ತು ನಮ್ಮ ಅಂಗಡಿ ಪಾ ಹೆಸರು ಪಾರಸ್ ಟೈಮ್ಸ್ ಐತ್ರಿ.
ಹಾಂ ಸರ್,
ಇದು ಮತ್ತು ನಮ್ಮ ಕಡೆ gift item, wall clock item, frames item ಎಲ್ಲ ಐಟಮ್ ಹೋಲ್ಸೇಲ್ ಸಿಗ್ತದ್ರಿ.
ಹೋಲ್ಸೇಲ್ ಒಳಗೆ ಸಿಗತ್ತೆ ಸರ್.
ಹಾಂ ಸರ್.
ಓಕೆ, ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮ ಹತ್ರ?
ನಮ್ದು ಮಿನಿಮಮ್ ಸರ್ ಮೂವತ್ತು ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಇರ್ತದ್ರಿ. ಇದು ನೋಡ್ರಿ ಸರ್, ಇದು ಐಟಮ್ ಲೈಟಿಂಗ್ ಐಟಮ್ಸ್ ಐತ್ರಿ.
ಹಾಂ ಸರ್.
ಸಣ್ಣದ ಡೂಮ್, ಇದು ಮ್ಯೂಸಿಕ್ ಬರ್ತದ್ರಿ, ಲೈಟಿಂಗ್ ಆಗ್ತದ್ರಿ.
ಹಾಂ ಸರ್, ಲೈಟಿಂಗ್ ವಿತ್ ಮ್ಯೂಸಿಕ್ ಇರುತ್ತೆ ಸರ್ ಇದು.
ಹಾಂ, ಲೈಟಿಂಗ್ ವಿತ್ ಮ್ಯೂಸಿಕ್ ಇರ್ತದ್ರಿ ಸರ್.
ಓಕೆ,
ಹಾಂ,
ಮತ್ತು
ಮತ್ತೆ ಇದು ಆ ಟೈಪ್ ಕಪಲ್, ಅದ್ರೊಳಗೆ ಮ್ಯೂಸಿಕ್ ಇರ್ತದ್ರಿ, music with lighting.
ಹಾಂ ಸರ್, With lighting ಇರುತ್ತೆ ಸರ್ ಇದು.
ಹಾ, with lighting, music with lighting ಇರ್ತದ್ರಿ.
ಓಕೆ.
ಹಾ, ಮತ್ತೆ ಈ ತರ ಪೂರ್ತಿ ಐಟಮ್ ಸಣ್ಣದ ದೊಡ್ಡದು ಎಲ್ಲ ಐಟಮ್ ಇರ್ತದ್ರಿ ಸರ್. ಇದು ನೋಡ್ರಿ, ಇದು ಲೈಟಿಂಗ್.
ಹಾಂ ಸರ್. ಓಕೆ, ಇದು ವಿತ್ ಮ್ಯೂಸಿಕ್ ವಿತ್ ಲೈಟಿಂಗು ಇರುತ್ತೆ ಸರ್ ಇದರಲ್ಲಿ ನಮಗೆ.
ಹಾ, ವಿತ್ ಲೈಟಿಂಗ್ ವಿತ್ ಮ್ಯೂಸಿಕ್ ಎಲ್ಲ ಐಟಮ್ ಇರ್ತದ್ರಿ.
ಹಾಂ ಸರ್,
ಇದ್ರಾಗ ಮಿನಿಮಮ್ ಸರ್ ಹತ್ತು ಸೈಜ್ ಇರ್ತದ್ರಿ.
ಹತ್ತು ಸೈಜ್ ಇರುತ್ತೆ ಸರ್ ಇದು.
ಹತ್ತು ಸೈಜ್ ಇರ್ತತ್ರಿ. ಹತ್ತು ಒಳಗೆ ಬೇರೆ ಬೇರೆ ಮಾಡೆಲ್ಸ್, ಬೇರೆ ಬೇರೆ ಐಟಮ್ ಇರ್ತತ್ರಿ ಇರ್ತತ್ರಿ.
ಹಾಂ ಸರ್.
ಮತ್ತ ಇದು ಐಟಮ್ ನೋಡ್ರಿ ಸರ್.
ಓಕೆ, ಇದ್ರಾಗ ನಮಗೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು ಮಿನಿಮಮ್ ಸರ್ ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿಂದ ಸ್ಟಾರ್ಟ್. ಎಪ್ಪತ್ತು ರೂಪಾಯಿ, ಅರವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ಎರಡ್ನೂರ, ಮಿನಿಮಮ್ ಐನೂರು ಬಟ ಇದು ಪೂರ್ತಿ ಐಟಮ್ ಸಿಗ್ತದ್ರಿ.
ಹಾಂ, ಪೂರ್ತಿ ಐಟಮ್ ಸಿಗುತ್ತೆ.
ಹಾ, ಇದು ಲೈಟಿಂಗ್ಸ್ ಒಳಗ.
ಅಂದರೆ ಅದು ಎಷ್ಟು ದೊಡ್ಡದಿರುತ್ತೆ ಅಷ್ಟು ರೇಟ್ ಚೇಂಜ್ ಆಗುತ್ತೆ ಸರ್.
ಹಾ, ಅದು ಚೇಂಜ್ ಆಗ್ತದೆ ದೊಡ್ಡ ಸೈಜ್.
ಓಕೆ ಓಕೆ.
ಇದು ಪೇಪರ್ ವೇಟ್ ಐಟಮ್.
ಹಾಂ ಸರ್.
ಪೇಪರ್ ವೇಟ್ ಇದೆಲ್ಲ ಲೈಟಿಂಗ್ ಇರ್ತದ್ರಿ, ಮ್ಯೂಸಿಕಲ್ ಇರ್ತದ್ರಿ.
ಹಾಂ ಸರ್.
ಇದ್ರೊಳಗ ಮಿನಿಮಮ್ ಬೇರೆ ಬೇರೆ ಐಟಮ್ ಇರ್ತದ್ರಿ. ಕಪಲ್ಸ್, ರಾಧಾಕೃಷ್ಣ, ತಾಜ್ ಮಹಲ್,
ಹಾಂ ಸರ್. ಓಕೆ.
ಮತ್ತ ಟೆಡಿ ಬಿಯರ್ಸ್,
ಹಾಂ ಸರ್.
ಮತ್ತ ಗಣಪತಿ, ಇದು ಬೇರೆ ಬೇರೆ ಐಟಮ್ ಇರ್ತದ್ರಿ. ಮತ್ತ ಬೇರೆ ಬೇರೆ ಕಲರ್ ಬರ್ತದ್ರಿ ಇದ್ರೊಳಗ.
ಹಾಂ ಸರ್, ಕಲರ್ ಮತ್ತು ವೆರೈಟಿ ಇದರಲ್ಲಿ ನಮಗೆ ಚೇಂಜ್ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಹಾ ಹಾ ಅದನ್ನು ಸಿಗ್ತದ್ರಿ ಸರ್.
ಓಕೆ ಓಕೆ ಸರ್, ಯಾಕಂದ್ರೆ ಐಟಮ್ ತುಂಬ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಇದರಲ್ಲಿ ಒಂದು ಎರಡಿಲ್ಲ, ಯಾಕಂದ್ರೆ ಭಾಳ ಇದೆ. ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕು ಆಗಲ್ಲ. ನಿಮಗೆ ಏನಿದೆ ಶಾಂಪಲ್ದಾಗ ತೋರಿಸ್ತಾ ಇದ್ದೀವಿ, ಬಂದು ವಿಸಿಟ್ ಮಾಡಿರಿ ಗಿಫ್ಟ್ ಐಟಮ್ ಬೇಕಂತ ಹೇಳಿದರೆ. ಓಕೆ ಸರ್, ನೆಕ್ಸ್ಟ್ ಇದರಲ್ಲಿ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್ ನೆಕ್ಸ್ಟ್ ಐಟಮ್ ಏನಂದ್ರೆ ಸರ್ ಹ್ಯಾಪಿ ಮ್ಯಾನ್.
ಹಾಂ ಸರ್.
ಹ್ಯಾಪಿ ಮ್ಯಾನ್ ಸೆಟ್ ಸಿಗ್ತದ್ರಿ.
ಸರ್.
ಇದು ಸಣ್ಣ ಸೈಜಿಂದ ಸೆಟ್ ಸೆಟ್ ಇಂದ ಸ್ಟಾರ್ಟ್ ಆಗ್ತದ್ರಿ. ಸೆಟ್ ಒಳಗ small size, medium size, big size ಬರ್ತದ್ರಿ.
ಹಾಂ ಸರ್.
ಯಾವ್ದು ಕಸ್ಟಮರ್ಗೆ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಆಪ್ಷನ್ಸ್ ಇರ್ತದ್ರಿ.
ಹಾಂ ಸರ್.
ಇದು ನೋಡ್ರಿ ಸರ್, ಇದು ಅಷ್ಟು pattern ಬರ್ತದ್ರಿ.
Okay
ಇನ್ನು ಇದು ಸ್ಯಾಂ ಬರೀ ಸ್ಯಾಂಪಲ್ ಐತಿ, ಇನ್ನು ಐಟಮ್ ಗೋಡೌನ್ ಒಳಗೆ ಸ್ಟಾಕ್ ಇರ್ತದ್ರಿ.
ಓಕೆ ಓಕೆ ಸರ್.
ಮತ್ತು ಸರ್ ಇದು ಜಗ್ವರ್ ಟೈಪ್, ಇದು ಬೇರೆ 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 ಐಟಮ್ದ ಇರ್ತದ್ರಿ.
ಹಾಂ ಸರ್.
ಇದು ಸೈಜ್ ಮೇಲೆ ಎಲ್ಲ ಬೇರೆ ಬೇರೆ ರೇಟ್ ಇರ್ತದ್ರಿ ಸರ್.
ಹಾಂ ಸರ್.
ಮತ್ತು ಹೊಸ ಐಟಮ್ ಅಂದ್ರೆ ಸರ್ ಫೌಂಟೇನ್, ಇದರ ಲೈಟಿಂಗ್, ಮತ್ತು ಇದು pen stand with clock, without clock, ಇಲ್ಲೇ ಮತ್ತು ಟೈಮರ್, ಇದು ಎಲ್ಲ ಐಟಮ್ ಸಿಗ್ತದ್ರಿ ಬೇರೆ ಬೇರೆ.
ಹಾಂ ಸರ್. ಓಕೆ. ಹಾಂ sir. ಹಾಂ ಸರ್. ಓಕೆ. ಹಾಂ ಸರ್.
ಇದು ಬರೀ ಸ್ಯಾಂಪಲ್ ಇಟ್ಟಿದ್ರೆ ಐತ್ರಿ. ಮತ್ತು ಸ್ಟಾಕ್ ಇನ್ನೂ ಬೇಕಂದ್ರೆ ಗೋಡೌನ್ ಎಲ್ಲ ಫುಲ್ ಇರ್ತದ್ರಿ.
ಓಕೆ ಸರ್. ಹಾಂ ಸರ್.
ಹಾಂ, ಮತ್ತು ಅಲಾರಾಮ್ ಸರ್, ಅಲಾರಾಮ್ ಒಳಗೆ ಅಷ್ಟು ಮಾಡೆಲ್ ಇರ್ತದ್ರಿ ನೋಡ್ರಿ.
ಓಕೆ, ಅಲಾರಾಮ್ದಲ್ಲಿ ಸರ್ ಇದು.
ಹಾಂ, ಮತ್ತು ಸರ್ ಇಲ್ಲೇ ಗ್ಯಾಲಕ್ಸಿ, ಮತ್ತು ಇದು ಫ್ಯಾನ್ಸಿ ಐಟಮ್ ಯಾವ್ದು ಇಡಾಕೆ, ಸೋಕೋ ಕಪಾಟೆಲ್ಲ ಇಡಾಕೆ ಎಲ್ಲ ಐಟಮ್ ಇಲ್ಲೇ ಇರ್ತದ್ರಿ.
ಓಕೆ. ಹಾಂ ಸರ್. ಹಾಂ ಸರ್. ಓಕೆ, ಫ್ಯಾನ್ಸಿದಲ್ಲಿ ತುಂಬ ವೆರೈಟಿ ಇದೆ ಸ್ನೇಹಿತರೆ. ಯಾಕಂದರೆ ಇವ್ರ ಹತ್ರ ನಿಮಗೆ ಗಿಫ್ಟ್ದಲ್ಲಿ ಎಲ್ಲ ಥರದ್ದು ವೆರೈಟಿನ ಇಟ್ಟಿದ್ದಾರೆ. ಒಂದು ಎರಡು ಇಲ್ಲ, ಯಾಕಂದರೆ ಇನ್ನೂ ಇಷ್ಟಿದೆ, ಅದನ್ನು ಎಲ್ಲ ಕವರ್ ಮಾಡೋಣ. ಅದು ಇದಾಗಿದ್ಮೇಲೆ ನಿಮ್ಗೆ ಗುಡಾನು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಓಕೆ ಸರ್, ನೆಕ್ಸ್ಟ್ ಈಗ ಏನು ತೋರಿಸ್ತಾ ಇದ್ದೀರಾ ಸರ್?
ಮತ್ತು ಸರ್ ನೋಡ್ರಿ, ಇದು ಗ್ಲಾಸ್ ಫೋಟೋ ಫ್ರೇಮ್ ಇರ್ತದ್ರಿ. ಅದು four by six, five by seven, happy birthday, best ವಿಶೇಜ್ಗೆ ಕೊಡಕ್ಕೆ ಇರ್ತದ್ರಿ.
ಹಾಂ sir.
ಇದು Lighting photo frame, ಇದು ಲೈಟಿಂಗ್ ಇರ್ತದ್ರಿ.
ಹಾಂ sir. ಲೈಟಿಂಗ್ ಇರುತ್ತೆ ಸರ್ ಇದು? ಹಾಂ ಸರ್.
ಲೈಟ್ ಹಚ್ಚಿದ ಮೇಲೆ ಒಳಗಿನ ಲೈಟಿಂಗ್ ಇರ್ತದ್ರೆ, ಫೋಟೋ ಚೇಂಜ್ ಮಾಡಕ್ಕೆ ಬರ್ತದ್ರಿ.
ಓಕೆ ಓಕೆ ಸರ್.
ಹಾಂ, ಮತ್ತು ಇದು ಸರ್ ಕಫ್ ಕಫ್ ಲಾಗ happy birthday, best wishes, friends, love ಇದು ಒಳಗೆ ಸಿಗ್ತದ್ರಿ.
ಹಾಂ ಸರ್. ಹಾಂ ಸರ್.
ಇದು ಸೆರಾಮಿಕ, ಇದು ಪ್ಲಾಸ್ಟಿಕ್ದ, ಇದು ಅನ್ಬ್ರೇಕಬಲ್ ಇರ್ತದ್ರಿ.
ಹಾಂ ಸರ್. ಓಕೆ ಸರ್, ಅನ್ಬ್ರೇಕಬಲ್ ಅದಾವ ಸರ್ ಇದು?
ಹಾಂ, ಅನ್ ಅನ್ಬ್ರೇಕಬಲ್ ಇರ್ತದ್ರಿ.
ಓಕೆ ಓಕೆ ಸರ್.
ಹಾಂ, ಮತ್ತು ಸರ್ ಇದು ಆದಿಯೋಗಿ ಒಳಗೆ ವೆರೈಟಿ.
ಹಾಂ ಸರ್.
ಆದಿಯೋಗಿ ಒಳಗೆ ಸರ್
ಓಕೆ.
ಇದು ವಿತ್, ಇದು ವಿದೌಟ್ ತ್ರಿಶೂಲ್, ಇದು ವಿತ್ ವಿತ್ ತ್ರಿಶೂಲ.
ಹಾಂ ಸರ್.
ಇದ್ರ ಬೇರೆ ಬೇರೆ ಬಾ ದೊಡ್ಡ ಸೈಜ್, ಸಣ್ಣ ಸೈಜ್ ಎಲ್ಲ ಐಟಮ್ ಸಿಗ್ತದ್ರಿ ಸರ್.
ಓಕೆ ಓಕೆ ಸರ್, ಸಣ್ಣ ದೊಡ್ಡ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಹಾಂ ಹಾಂ, ಮತ್ತು ಇದು ಮೂರ್ತಿ,
ಓಕೆ. ಹಾಂ ಸರ್.
ರಾಧಾಕೃಷ್ಣ ಕೃಷ್ಣ ಮೂರ್ತಿ ಎಲ್ಲ ಐಟಮ್ ಸಿಗ್ತದ್ರಿ. ಫ್ಯಾನ್ಸಿ ಐಟಮ್, ಸೆವೆನ್ ಅವರ್ಸ್, ಬಸವೇಶ್ವರ ಮೂರ್ತಿ.
ಹಾಂ ಸರ್. ಓಕೆ.
ಮತ್ತು ಇದು ಮೆಟಲ್ ಫಿನಿಶಿಂಗ್, ಮೆಟಲ್ ಐಟಮ್ದ ಸಣ್ಣದ ದೊಡ್ಡದ ಗಣಪತಿ ಮತ್ತು ಆದಿಯೋಗಿ ಎಲ್ಲ ಐಟಮ್ ಇರ್ತದ್ರಿ.
ಹಾಂ ಸರ್. ಓಕೆ, ಇದೆಲ್ಲ ಡ್ಯಾಶ್ ಬೋರ್ಡ್ದಲ್ಲಿ ಇಡಕ್ಕೆ ಸರ್ ಇದು.
ಹಾಂ, ಅದು ಸೋಲಾರ್ದ ಬುದ್ಧ ಗಣಪತಿ ಬೇರೆ ಬೇರೆ ಸೈಜಿಂದ ಬೇರೆ ಬೇರೆ ಇರ್ತದ್ರಿ.
ಹಾಂ ಸರ್. ಹಾಂ ಸರ್.
ಮತ್ತು ಇದು ಗ್ಯಾಲಕ್ಸಿ ಟೈಪ್, ಮತ್ತು ಇದು ಪಾಂಡ, ಮತ್ತು ಇದು ಸರ್ ಅಂಬೇಡ್ಕರ್ ಜಿ ಮೂರ್ತಿ, ಹನುಮಾನ, ಕಪಲ್, ಎಲಿಫೆಂಟ್, ಹಾರ್ಸ್, ಎಲಿಫೆಂಟ್.
ಹಾಂ ಸರ್. ಓಕೆ. ಹಾಂ ಸರ್. ಹಾಂ ಸರ್. ಓಕೆ. ಹಾಂ ಸರ್. ಅಂದರೆ ಇದರಲ್ಲಿ ನಮಗೆ ಸೈಜ್ ಚಿಕ್ಕದು ಬೇಕಂದ್ರೆ ಅದನ್ನು ಸಿಗತ್ತೆ, ದೊಡ್ಡ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಹಾಂ ಹಾಂ ಸರ್, ಸಿಕ್ಕದ ದೊಡ್ಡದು ಯಾವ್ದು ಸೈಜ್ ಬೇಕ್ರೆ ಅದು ಕಸ್ಟಮರ್ಗೆ ಸಿಗ್ತದ್ರಿ ಸರ್.
ಓಕೆ ಓಕೆ ಸರ್, ಎಲ್ಲ ಸೈಜ್ ಅವೈಲೇಬಲ್ ಇರತ್ತೆ ಸರ್.
ಹಾಂ ಹಾಂ, ಮತ್ತು ಇದು ಸರ್ ಮುಸ್ಲಿಮ್ ಸೈಜ್, ಮುಸ್ಲಿಮ್ಸ್ ಐಟಮ್ದ ಇರ್ತೈತ್ರಿ ಸರ್.
ಹಾಂ ಸರ್.
ನೋಡ್ರಿ, ಬೇರೆ ಬೇರೆ ಟೈಪ್ ಎಲ್ಲ ಸೈಜ್ ಮೇಲೆ ಬೇರೆ ಬೇರೆ ರೇಟ್ ಇರ್ತೈತ್ರಿ ಮಾಲಕ್.
ಹಾಂ ಸರ್. ಹಾಂ ಸರ್.
ಇದು glass full finishing heavy item ಇರ್ತದ್ರಿ.
ಹಾಂ ಸರ್.
ಅದ್ರೊಳಗೆ ಎರಡು ಮೂರು ಸೈಜ್ ಇರ್ತದೆ.
ಓಕೆ, ಇದರಲ್ಲಿ ನಿಮಗೆ ವೆರೈಟಿ ತುಂಬ ಇದೆ ಸ್ನೇಹಿತರೆ, ಇದರಲ್ಲಿ ನೋಡ್ಕೋಬೋದು. ಯಾಕಂದರೆ ಇವ್ರ ಹತ್ರ ಯಾವುದು ಐಟಮ್ ಇಲ್ಲ ಅನ್ನಂಗಿಲ್ಲ, ಎಲ್ಲ ಥರದ್ದು ಇಟ್ಟಿದ್ದಾರೆ. ಬಂದು ಶಾಪಿಗೆ ಒಂದು ಸತ ವಿಸಿಟ್ ಕೊಡಿ. ವಿಸಿಟ್ ಕೊಟ್ಟಂದ್ರೆ ಎಲ್ಲ ಥರದ್ದು ನೀವು ರೇಟ್ನ ಕನ್ಫರ್ಮ್ ಮಾಡ್ಕೋಬೋದು. ನಾವು ಯಾಕೆ ರೇಟ್ ಹೇಳ್ತಾ ಇಲ್ಲ ಅಂತ ಹೇಳಿದರೆ, ಗಿಫ್ಟ್ದಲ್ಲಿ ಯಾ ಯಾವ ಥರ ಇರುತ್ತೆ ಅಂತ ಹೇಳಿದರೆ ಒಂದು ರೇಟ್ ಇರಲ್ಲ, ಭಾಳ ತುಂಬ ವೆರೈಟಿ ಇರುತ್ತೆ. ಬಂದು ವಿಸಿಟ್ ಮಾಡಿರಿ, ರೀಸನೇಬಲ್ ರೇಟ್ ಇರುತ್ತೆ. ನಿಮಗೆ ಪ್ಯೂರ್ ಹೋಲ್ಸೇಲ್ದಲ್ಲಿ ಇಲ್ಲಿ ಮಾಲ್ನ ಸಿಗತ್ತೆ ಸ್ನೇಹಿತರೆ.
ಅದ ಟಚ್ ಮಾಡಿದ ಮೇಲೆ ಬೇರೆ ಬೇರೆ ಕಲರ, ಲೈಟಿಂಗ್ ಆಪ್ಷನ್ಸ್ ಇರ್ತೈತ್ರಿ.
ಇದು ಹಾಂ ಸರ್. ಓಕೆ, ಇದು ಚಾರ್ಜಿಂಗ್ ಚಾರ್ಜೇಬಲ್ ಇರುತ್ತೆ.
ಅದು Chargeable item, ಇದು ಚಾರ್ಜಿಂಗ್ ಹಿಡಿಯೋಕೆ ಐಟಮ್.
Okay okay sir. ಹಾಂ ಸರ್.
ಮತ್ತು ಇದು ಸರ್ ಫೋಟೋ ಫ್ರೇಮ್, magic mirror ಮತ್ತು ಬೆಡ್ ಲ್ಯಾಂಪ್ ಅದು ಮತ್ತು ಗ್ಲಾಸಿಂದ ಇದ್ರ ಒಳಗೆ ಬೇರೆ ಬೇರೆ ಐಟಮ್ ಸಿಗ್ತದ್ರಿ.
ಹಾಂ sir, magic photo frame. ಹಾಂ ಸರ್. ಹಾಂ ಸರ್. ಓಕೆ. ಹಾಂ ಸರ್, ನಮಗೆ ಬೇರೆ ಚೇಂಜ್ ಮಾಡಲ್ ಬೇಕಂದ್ರೆ ಅದನ್ನು ಸಿಗತ್ತೆ.
ಹಾಂ, ಚೇಂಜ್ ಮಾಡೆಲ್ ಚೇಂಜ್ ಸಿಗ್ತದ್ರಿ.
ಹಾಂ ಸರ್.
ಮತ್ತು ಇದು ಸ್ವಲ್ಪ ಸಾಯಿಬಾಬಾ ಮೂರ್ತಿ, ಶಿವಾಜಿ ಮೂರ್ತಿ, ಬಸವೇಶ್ವರಜಿ ಮೂರ್ತಿ, ಬುದ್ಧ ಮೂರ್ತಿ, ಅದು ಮತ್ತು ಗಾಯ್, ಅಂಬೇಡ್ಕರ್, ಈಶುದ, ಗಣಪತಿ, ರಾಧಾಕೃಷ್ಣದ ಎಲ್ಲ ಇದು ಐಟಮ್ ಸಿಗ್ತದ್ರಿ.
ಹಾಂ ಸರ್. ಹಾಂ ಸರ್. ಕಾವುದು ಎಲ್ಲ ಬೇಕಂತಿಲ್ಲ ಅದನ್ನು. ಹಾಂ ಸರ್. ಹಾಂ ಸರ್.
ಬೇರೆ ವೆರೈಟಿ ಐತಿ. ಇದು ಪೂರ್ತಿ ಐಟಮ್.
ಇದರಲ್ಲಿ ಮತ್ತೆ ನಿಮಗೆ ಗಿಡದಲ್ಲಿ ಇಲ್ಲಿ ಲೈಟಿಂಗ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹ್ಮ್ ಶಿವಾಜಿ, ಶಿವ, ಈಶ್ವರ, ಈ ತರ ಬೇರೆ ಬೇರೆ ಐಟಮ್ ಸಿಗ್ತದ್ರಿ.
ಹಾಂ ಸರ್. ಓಕೆ. ಹಾಂ ಸರ್. ಓಕೆ, ಇದರಲ್ಲಿ ಏನಿದೆಲ್ಲ ಸ್ನೇಹಿತರೆ, ಎಲ್ಲ ಥರದ್ದು ಮಾಡಲ್ಸ್ ಅದಾವೆ, ನೋಡ್ಕೋಬೋದು. ನೀವು ಯಾವ ಥರ ಸೇಲ್ ಮಾಡ್ತೀರಲ್ಲ ಆ ಥರ ಎಲ್ಲ ಥರದ್ದು ಇವ್ರ ಹತ್ರ ಐಟಮ್ ಇದೆ. ಬಂದು ಶಾಪಿಗೆ ವಿಸಿಟ್ ಕೊಡಿರಿ.
ಮತ್ತು ಸಣ್ಣ ಸೈಜ್ ಒಳಗೆ ಬೇಕಾದ್ರೆ ಎಲ್ಲ ಆಪ್ಷನ್ಸ್ ಇರ್ತದ್ರಿ ಸರ್. ಸಣ್ಣ ಸೈಜ್ ಒಳಗೆ ಅಷ್ಟು ವೆರೈಟಿ ಬರ್ತದ್ರಿ. ಗಣಪತಿ, ರಾಧಾಕೃಷ್ಣ, ಬಾಲಕೃಷ್ಣ, ಬುದ್ಧ ಮತ್ತು ರಾಧಾಕೃಷ್ಣ, ಇದು ವೆರೈಟಿ ಎಲ್ಲ ಬ ಐಟಮ್ ಸಿಗ್ತತ್ರಿ.
ಹಾಂ ಸರ್. ಓಕೆ. ಹಾಂ ಸರ್.
ಇದು ನೋಡ್ರಿ.
ಅಂದರೆ ಗಿಫ್ಟ್ದಲ್ಲಿ ಎಲ್ಲ ಥರದ್ದು ಐಟಮ್ನ ಇಟ್ಟಿದ್ದಾರೆ ಸ್ನೇಹಿತರೆ, ಒಂದೇ ಥರ ಇಲ್ಲ ಇವ್ರ ಹತ್ರ.
ಹ್ಮ್
ತುಂಬ ಮಾಡಲ್ಸ್ ಅದಾವೆ, ಈ ಸೈಡು ಅದಾವೆ. ಮತ್ತು ಸ್ಪೆಷಲ್ ಆಗಿ ನಿಮಗೆ ಟ್ಯಾಂಪೀಸ್ದಲ್ಲಿ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಟ್ಯಾಂಪೀಸ್ದಲ್ಲಿನೂ ಎಲ್ಲ ಥರದ್ದು ಇವ್ರ ಹತ್ರ ನಿಮಗೆ ವಾಲ್ ಕ್ಲಾಕ್ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ. ಜಸ್ಟ್ ಎಪ್ಪತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ, ಅದನ್ನು ನಿಮಗೆ ತೋರಿಸ್ಕೊಡ್ತೇನೆ.
ಮತ್ತು ಈ ಥರ sir fancy item, seven horse, single horse ಮತ್ತು ಕೃಷ್ಣ ಮೂರ್ತಿ, ಇದೆಲ್ಲ ಫಿನಿಶಿಂಗ್ ಐಟಮ್ ಎಲ್ಲ ಐಟಮ್ ಸಿಗ್ತದ್ರಿ ಸರ್.
ಹಾಂ ಸರ್. ಓಕೆ.
ಮತ್ತು ಸರ್ ವಾಲ್ ಕ್ಲಾಕ್ ವೆರೈಟಿ ನೋಡ್ರಿ ಸರ್, ಎಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಚಲೋ ಐತಿ.
ಹಾಂ ಸರ್.
ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ ಸರ್, ಎಂಬತ್ತು ರೂಪಾಯಿ, ಎಂಬತ್ತೈದು ರೂಪಾಯಿ.
ಹಾಂ ಸರ್.
ಇದು ಒಳಗೆ ಮಿನಿಮಮ್ ಸರ್ ಎಪ್ಪತ್ತು ರೂಪಾಯಿಂದ ಸಾವಿರ ಎರಡು ಸಾವಿರ ಒಳಗೆ ಕ್ಲಾಕ್ ನಮ್ಮ ಕಡೆ ಪೂರ್ತಿ ಐಟಮ್ ಸಿಗ್ತದ್ರಿ.
ಹಾಂ ಸರ್.
ಮತ್ತು ಇದು ಸಣ್ಣ ಸಣ್ಣ ಐಟಮ್ ಡಿಸ್ಪ್ಲೇ ಐತಿ.
ಓಕೆ ಸರ್, ಎಪ್ಪತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಗಿ ಸಾವಿರ ಎರಡು ಸಾವಿರ ಮಟ್ಟ ಸಿಗತ್ತೆ ಸರ್.
ಹಾಂ, ಸಿಗ್ತದ್ರಿ.
ಇದರಲ್ಲಿ ನಿಮಗೆ ವೆರೈಟಿ ಏನಿದೆಲ್ಲ ಸ್ನೇಹಿತರೆ, ಒಂದೇ ಥರದ್ದು ವಾಲ್ ಕ್ಲಾಕ್ ಇಲ್ಲ, ಇಷ್ಟೆಲ್ಲ ವೆರೈಟಿ ಇದೆ. ಇದು ಬರೀ ಶಾಂಪಲ್ ಇಲ್ಲಿ ಹಚ್ಚಿದ್ದಾರೆ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಲ್ಲ ಅಷ್ಟು ಕ್ವಾಂಟಿಟಿದಲ್ಲಿ ಎಲ್ಲ ಥರದ್ದು ಐಟಮ್ ಇವ್ರ ಹತ್ರ ಸಿಗತ್ತೆ.
ಮತ್ತು ಕಸ್ಟಮರ್ಗೆ ಸರ್ ಫ್ಯಾನ್ಸಿ ಕ್ಲಾಕ್ ಬೇಕಂದ್ರೆ ಈ ಟೈಪ್ ಸಿಗ್ತತ್ರಿ ನೋಡಿ. ಇದು ಸ್ವೀಪ್ ಮೂಮೆಂಟ್ ಮತ್ತು ಸೈಲೆಂಟ್ ನಡೀತತ್ರಿ.
ಹಾಂ ಸರ್.
ಮತ್ತು ಯಾರು ಕಸ್ಟಮರ್ಗೆ ಬೈ ಚಾನ್ಸ್ ವಿಸಿಟ್ ಮಾಡ್ಬೇಕಂದ್ರೆ ಫೋಟೋ ಹಾಕ್ಬೇಕಾ, ಒಳಗೆ ಹಸ್ರು ಹಸಿರು ಹಾಕ್ಬೇಕಾ, ಅದನ್ನು ಕೊಡ್ತೀನಿ ಸರ್.
ಹಾಂ ಸರ್.
ಕ್ವಾಂಟಿಟಿ ಮಿನಿಮಮ್ ನೂರು ಪೀಸ್ ತೊಗೊಂಡಿದ್ರೆ ಒಳಗೆ ಹಸಿರು ಯಾರ್ದು ಲೋಗೋ ಇರ್ತತ್ರಿ, ಅದನ್ನು ಮಾಡ್ಬಿಡ್ತೀನಿ ರೀ ಮಲಾಗ.
ಹಾಂ ಸರ್. ಹಾಂ ಸರ್. ಓಕೆ ಓಕೆ, ಕಸ್ಟಮೈಸ್ ಬೇಕಂತ ಹೇಳಿ ಆ ಥರನೂ ಮಾಡಿಕೊಡ್ತೀರಾ ಸರ್?
ಹಾಂ,
ಓಕೆ ಓಕೆ. ನಿಮ್ಮ ಕಂಪ್ನಿದು ನಿಮಗೆ ಫೋಟೋ ಬೇಕಾ ಮತ್ತು ಇದರಲ್ಲಿ ಏನಿದೆಲ್ಲ ಕಸ್ಟಮೈಸ್ ನಿಮಗೆ ಮಾಡೋಕ್ಕೆ ಯಾವ ಥರ ನಿಮ್ಗೆ ಅಡ್ರೆಸ್ ಗಿಡ್ರೆಸ್ ಹಾಕ್ಕೊಡ್ಬೇಕಂತ ಹೇಳಿದರೆ ಅದನ್ನು ಮಾಡಿಕೊಡ್ತಾರೆ ಸ್ನೇಹಿತರೆ ಇಲ್ಲೇ.
ಮತ್ತು ಈ ಥರ ಸರ್ ಎಲ್ಲ ಗಿಫ್ಟ್ ಐಟಮ್ ಇಲ್ಲೇ ಬರೀ ಸ್ಯಾಂಪಲ್ ಇಟ್ಟಿದ್ದೆ ಐತ್ರಿ.
ಹಾಂ ಸರ್.
ಕಸ್ಟಮರ್ ಯಾವ್ದು ಬಂದಿದ್ರೆ ಅವ್ರಿಗೆ ತೋರ್ಸಾಕ ಇದು ಐಟಮ್ ಪೂರ್ತಿ ಗೋಡನ್ ಒಳಗೆ ಇರ್ತದ್ರಿ, ಅಲ್ಲೇ ಪೂರ್ತಿ ಐಟಮ್ ತೋರಿಸ್ಬಿಡ್ತೀನಿ ರೀ ಸರ್.
Okay okay sir. ಸ್ನೇಹಿತರಿಗೆ ಗುಡಾನ್ ಹತ್ರ ನಾವು ಬಂದೀವಿ, ಗುಡಾನ್ ನಿಮಗೆ ತೋರಿಸ್ಬಿಡ್ತೇನೆ. ಫಸ್ಟ್ ಸ್ವಲ್ಪ ಗುಡಾನ್ ನೋಡ್ಕೊರಿ. ಸ್ಟಾಕ್ ನಿಮ್ಗೆ ಯಾವ ಥರ ಬೇಕು ಆ ಥರ ಎಲ್ಲ ಥರದ್ದು ಇವ್ರ ಕಡೆ ಸ್ಟಾಕ್ ಇರುತ್ತೆ, ನೋಡ್ಕೋಬೋದು. ಅತಿ ದೊಡ್ಡ ಗುಡಾನ್ ಇದೆ ಸ್ನೇಹಿತರೆ. ಅದು ನಾವು ಕೆಳಗೆ ನೋಡಿದೇವಲ್ಲ, ಬರೀ ನಿಮಗೆ ಅಲ್ಲಿ ಎಲ್ಲ ಶಾಂಪಲ್ ಪೀಸ್ ಇರತ್ತೆ. ಇಲ್ಲಿ ನಿಮ್ಗೆ ಏನಿದೆಲ್ಲ ಎಲ್ಲ ನಿಮಗೆ ಗುಡಾನ್ ಒಳಗೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಒಳಗೆ ಸಿಗುತ್ತೆ. ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನು ಇದೆ. ಮತ್ತು ನಿಮಗೆ ಸೈಜ್ ಯಾವ ಥರ ಬೇಕು ಆ ಥರ ಸೈಜು ಇರುತ್ತೆ. ಈ ಸೈಡಿಂದ ನಿಮಗೆ ಎಲ್ಲ ಇಲ್ಲೇ ಇದೆ ನೋಡ್ಕೋಬೋದು. ಮತ್ತು ಈ ಸೈಡು ಇದೆ ಸ್ನೇಹಿತರೆ. ಇದು ಸ್ವಲ್ಪ ಗುಡಾನ್ ನೀವು ನೋಡ್ಕೊಂಡಂದ್ರೆ ನಿಮಗೇನು ಸ್ವಲ್ಪ ಐಡಿಯಾ ಬರುತ್ತೆ. ಅತಿ ದೊಡ್ಡ ಇದು ಬರೀ ಇವರು ಹೋಲ್ಸೇಲ್ದಲ್ಲಿ ಅಷ್ಟೇ ಕೆಲಸ ಮಾಡ್ತಾರೆ. ದಯವಿಟ್ಟು ಯಾರು ರಿಟೇಲ್ದವ್ರು ಕಾಲ್ ಮಾಡೋಕೆ ಹೋಗಬೇಡ್ರಿ. ಒಂದು ಪೀಸ್ ಎರಡು ಪೀಸ್ ಸಲುವಾಗಿ ಇಲ್ಲೇ ಬರೋಕೆ ಹೋಗಬೇಡಿ, ಯಾಕಂದ್ರೆ ಎಲ್ಲ ನಿಮಗೆ ಪ್ಯೂರ್ ಹೋಲ್ಸೇಲ್ದಲ್ಲಿ ಇಲ್ಲಿ ಐಟಮ್ ಸಿಗುತ್ತೆ.
ಪೂರ್ತಿ ವಾಲ್ ಕ್ಲಾಕ್ ಒಳಗೆ ನೋಡ್ರಿ ಸರ್, ಇದು ನೈಟ್ ಕ್ಲಾಕ್. ಇದು ನೈಟ್ ಒಳಗೆ ಹಾಕಿದ ಮೇಲೆ ಸರ್ ಪೂರ್ತಿ ರೇಡಿಯಂ ತರ ಕಾಣ್ತತ್ರಿ.
ಹಾಂ ಸರ್. ರೇಡಿಯಮ್ ಥರ ಪ್ರಿಂಟ್ ಆಗುತ್ತೆ, ಕಾಣುತ್ತೆ ಸರ್ ಇದು.
ಹಾಂ ಸರ್. ಹಾಂ ಹಾಂ ಇದು ಮತ್ತು ಫ್ಯಾನ್ಸಿ ಕ್ಲಾಕ್, ಇದು ಆ್ಯಂಕರ್.
ಓಕೆ ಓಕೆ.
ಇದು ಒಳಗೆ ಮಿನಿಮಮ್ ಆರ್ ಆರಿನ್ ಏಳು ಸೈಜ್ ಬರ್ತತ್ರಿ.
ಹಾಂ ಸರ್.
ಮತ್ತು ಕಲರ್ ಬೇರೆ ಬೇರೆ ಬರ್ತತ್ರಿ.
ಹಾಂ ಸರ್.
ಇದು ಪೂರ್ತಿ ಹಸಿರು ಮೇಲೆ ಹೋಗ್ತತ್ರಿ ಆ್ಯಂಕರ್ ಕ್ಲಾಕ್.
ಓಕೆ.
ಇದು ಒಳಗೆ ಪೂರ್ತಿ ಐಟಮ್ ಸಿಗ್ತತ್ರಿ.
ಹಾಂ ಸರ್.
ಮತ್ತು ಇಲ್ಲಿ ಬರೀ ಸೈಡ್ ಇದು ಪೂರ್ತಿ ಸರ ಮೀಡಿಯಂ ಸೈಜ್, ಪೂರ್ತಿ ಮೀಡಿಯಂ ಸೈಜ್ ಕ್ಲಾಕ್.
ಓಕೆ.
ಅಲ್ಲೇ ಅಂಗಡಿಗೆ ತೋರಿಸಿದಲ್ಲ, ಅದು ಪೂರ್ತಿ ಇದು ಇಲ್ಲೇ ಖಾನಾ ಒಳಗೆ ಸ್ಟಾಕ್ ಇರ್ತತ್ರಿ.
ಹಾಂ ಸರ್, ಇದು ಎಲ್ಲ.
ಮತ್ತು ಇದು ಫ್ಯಾನ್ಸಿ ಒಳಗೆ ನೋಡ್ರಿ ಸರ್ ಇದು.
ಹಾಂ ಸರ್. ಓಕೆ. ಈ ಥರ ಫ್ಯಾನ್ಸಿ ಒಳಗೆ ನಿಮಗೆ.
ಹಾಂ, ಇದು ಒಳಗೆ ಕಲರ್ ಬೇರೆ ಬೇರೆ ಇರ್ತತ್ರಿ.
ಮತ್ತು ಹಾಂ, ಕಲರ್ ಡಿಸೈನ್ ಎಲ್ಲ.
ಹಾಂ ಸರ್, ಕಲರ್ ಡಿಸೈನ್ ಎಲ್ಲ ಸಿಗತ್ತೆ ಸರ್.
ಇದು ಸ್ವೀಪ್ ಮೂಮೆಂಟ್ ಮತ್ತು ಡೂಮ್ ಗ್ಲಾಸ್ ಕಲರ್ ಮತ್ತು ಆಪ್ಷನ್ಸ್ ಎಲ್ಲ ಜಾಪಾನೀಸ್ ಟೆಕ್ನಾಲಜಿ ಇರ್ತದ್ರಿ.
ಓಕೆ. ಹಾಂ ಸರ್. ಹಾಂ ಸರ್. ಓಕೆ ಓಕೆ ಸರ್, ಇದರಲ್ಲಿ
ಹಾಂ, ಮತ್ತು ಮತ್ತು ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಬೇರೆ ಬೇರೆ ಐಟಮ್ ಎಲ್ಲ ಐಟಮ್ ಇರ್ತದ್ರಿ ಸರ್.
ಓಕೆ ಸರ್.
ಹಾಂ
ಫುಲ್ ಅತಿ ದೊಡ್ಡ ನಿಮ್ಮ ಶಾಪ್ ಒಳಗೆಲ್ಲ ಕೇಳ್ತಾರಲ್ಲ, ಹಾಲ್ ಒಳಗೆ ಅಲ್ಲಿ ಇಲ್ಲಿ ಹಚ್ಚಾಕ, ಆಫೀಸ್ ಒಳಗೆ, ಕಾಲೇಜ್ ಒಳಗೆ ಈ ಥರ ನೀವು ಸೇಲ್ ಮಾಡ್ಬೋದು ಅವ್ರಿಗೆ ಇದು.
ಹಾಂ
ಯಾಕಂದರೆ ರೇಟು ರೀಸನೇಬಲ್ ಇರುತ್ತೆ, ರೇಟ್ ಹೇಳ್ತಾ ಇಲ್ಲ, ರೇಟ್ ರೀಸನೇಬಲ್ ಇದೆ. ಬಂದು ವಿಸಿಟ್ ಮಾಡಿರಿ. ಯಾಕಂದರೆ ಇಲ್ಲಿ ಏನಿದೆಲ್ಲ ಹುಬ್ಳಿದಲ್ಲಿ ಎಲ್ಲ ನಿಮಗೆ ಹೋಲ್ಸೇಲ್ ಸಿಗುತ್ತೆ. ನಾವು ಎಲ್ಲ ವಿಡಿಯೋ ಮಾಡೋದು ಹೋಲ್ಸೇಲ್. ಹಾಂ ಸರ್.
ಮತ್ತು ಈ ಥರ ಐಟಮ್ ಸರ್. ಇದು ಒಳಗಿಂದ ರೌಂಡ್ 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 ಆಗ್ತದ್ರಿ.
ಹಾಂ ಸರ್.
ಇದು ಟಿಕ್ ಟಿಕ್ ಆಗಲ್ಲ, ಸೈಲೆಂಟ್ ನಡೀತದ್ರಿ.
ಓಕೆ, ಸೈಲೆಂಟ್ ನಡೀತದೆ ಸರ್ ಇದು.
ಹಾಂ, ಇದು ಆಫೀಸ್ಗೆ ಗಿಫ್ಟ್ ಕೊಡೋಕೆ ಯಾವ್ದು ಐಟಮ್ ಐತೆ ಇದು ಚಲೋ ಇರ್ತದ್ರಿ.
ಓಕೆ ಓಕೆ. ಹಾಂ ಸರ್. ಓಕೆ ಓಕೆ ಸರ್. ಯಾಕಂದ್ರೆ ನೋಡ್ಕೋರಿ ಸ್ನೇಹಿತರೆ, ಎಷ್ಟು ಐಟಮ್ ಇದೆ. ಹಾಂ ಸರ್.
ಇದು ಒಳಗೆ ಪೂರ್ತಿ ಇದು ಕಟ್ಗಿ ಇದು.
ಓಕೆ, ಕಟ್ಟಿಗೆ ಸರ್ ಇದು.
ಹಾಂ, ಕಟ್ಗಿ ಐಟಮ ಮತ್ತು ಇದು ಡೂಮ್ ಗ್ಲಾಸ್ ಸ್ವೀಪ್ Moment.
ಓಕೆ ಓಕೆ. ಹಾಂ sir. Okay sir.
ಯಾವ್ದು ದೊಡ್ಡದು ಹಾಲ ಇಲ್ಲಾಂದ್ರೆ ದೊಡ್ಡದು ರೂಮ್ಗೆ ಹಾಕ್ಬೇಕಂದ್ರೆ ಈ ಥರ ಐಟಮ್ ಸಿಗ್ತದ್ರಿ ಎಲ್ಲ ಐಟಮ್.
ಹ್ಞೂ ಓಕೆ ಸರ್,
ಇದು ಕಲರ್ ಆಪ್ಷನ್ಸ್ ಸಿಗ್ತದ್ರಿ, ಅವೈಲೇಬಲ್ ಇರ್ತದ್ರಿ.
ಅವೈಲೇಬಲ್ ಇರುತ್ತೆ. ಓಕೆ ಓಕೆ.
ಮತ್ತು ಎಷ್ಟು ಕ್ವಾಂಟಿಟಿ ಬೇಕಾ ಅಷ್ಟು ಕ್ವಾಂಟಿಟಿ ಸಿಗ್ತದ್ರಿ ಸರ್.
ಹಾಂ ಸರ್, ಕ್ವಾಂಟಿಟಿನೂ ಅವೈಲೇಬಲ್ ಇರುತ್ತೆ.
ಹಾಂ, ಇದು ಸಣ್ಣ ಸೈಜ್, ದೊಡ್ಡ ಸೈಜ್ ಎಲ್ಲ ಐಟಮ್ ಸಿಗ್ತದ್ರಿ.
ಹಾಂ ಸರ್. ಓಕೆ, ಇದರಲ್ಲಿ ನಿಮ್ಗೆ ಸಣ್ಣ ಬೇಕಂದ್ರೆ ಸಣ್ಣ ಆಯಿತು, ದೊಡ್ಡ ಬೇಕಂದ್ರೆ ದೊಡ್ಡ ಆಯಿತು ಸರ್.
ಹ್ಞೂ ಹಾಂ, ಮತ್ತು ಅದು ಮುಸ್ಲಿಮ್ಸ್ ಕ್ಲಾಕ್ ಬೇಕಂದ್ರೆ ಇದು ಈ ಟೈಪ್ ಅಷ್ಟು ಇರ್ತದ್ರಿ.
ಓಕೆ. ಹಾಂ ಸರ್, ಈ ಥರ ಸರ್ ಇದು ಮೇಲ್ಗಡೆ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹ್ಞೂ
ಇದರಲ್ಲಿನೂ ನಿಮಗೆ ಎಲ್ಲ ಥರದ್ದು ವೆರೈಟಿ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ.
ಹಾಂ, ಕಲರ್ಸ್ ಮತ್ತು ಕ್ವಾಂಟಿಟಿನೂ ಸಿಗ್ತದ್ರಿ ಸರ್.
ಯಾಕಂದರೆ ಹಾಂ ಸರ್. ಓಕೆ, ಇಲ್ಲೇನು ಫ್ರೇಮ್ದಲ್ಲಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಫೋಟೋ ಫ್ರೇಮ್ದಲ್ಲಿ ಎಲ್ಲ ನಿಮಗೆ ವಾಲ್ ಕ್ಲಾಕ್ ಬೇಕಂತ ಹೇಳಿದ್ರೆ ಆ ಥರನೂ ಇದೆ, ಈ ಸೈಡು ಇದೆ ಸ್ನೇಹಿತರೆ, ನೋಡ್ಕೋಬೋದು. ನಿಮಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ. ಬಂದು ವಿಸಿಟ್ ಮಾಡಿರಿ ಶಾಪಿಗೆ. ಯಾಕಂದರೆ ಅತಿ ದೊಡ್ಡ ಶಾಪ್ ಇದೆ ಸ್ನೇಹಿತರೆ ಇದು. ಯಾಕಂದರೆ ನಿಮಗೆ ಎಲ್ಲ ಪ್ಯೂರ್ ಹೋಲ್ಸೇಲ್ದಲ್ಲಿ ಇವ್ರು ಕೆಲಸ ಮಾಡ್ತಾರೆ. ಬಂದು ಒಂದು ಸತ ವಿಸಿಟ್ ಮಾಡಿರಿ, ಅಗದಿ ಕಮ್ಮಿ ರೇಟ್ ಒಳಗೆ ನಿಮಗೆ ಇಲ್ಲೇ ಮಾಲ್ನ ಸಿಗತ್ತೆ. ತೋರಿಸ್ತಾ ಇರೋದು ಈ ಥರ ಫ್ರೇಮ್. ಇದರಲ್ಲಿನೂ ನೋಡ್ಕೋಬೋದು, ಫೋಟೋ ಫ್ರೇಮ್ದಲ್ಲಿ ನಿಮಗೆ ಕ್ರಿಸ್ಟಲ್ದಲ್ಲಿ ಇದು ಎಲ್ಲ ಇರುತ್ತೆ. ಓಕೆ ಸರ್, ಇದ್ರಾಗ ನಮಗೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ ಇದು ನೋಡ್ರಿ, ಇದು ಸೈಜ್ ಸಣ್ಣ ಸೈಜಿಂದ ಸ್ಟಾರ್ಟ್ ಆಗ್ತದ್ರಿ ಸರ್.
ಹಾಂ ಸರ್.
ಇದು one fifty one sixty rupees start ಆಗ್ತದ್ರಿ. ಸೈಜ್ ಮೇಲೆ ಬೇರೆ ಬೇರೆ ರೇಟ್ ಇರ್ತದ್ರಿ.
ಓಕೆ ಸರ್.
ಮತ್ತು ಒಂದು ಸೈಜ್ ಒಳಗೆ ಗಣಪತಿ, ರಾಧಾಕೃಷ್ಣ, ಬಸವೇಶ್ವರ, ಸ್ವಾಮಿ ವಿವೇಕಾನಂದ, ಭಗತ್ ಸಿಂಗ್ ಮತ್ತು ಮಕ್ಕಾ ಮದೀನಾ, ರಾಘವೇಂದ್ರ ಸ್ವಾಮಿ ಎಲ್ಲ ಐಟಮ್ ಇದು ಒಳಗೆ ಸಿಗ್ತತ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ, ಎಲ್ಲ ಐಟಮ್ ಸಿಗತ್ತೆ ಸರ್.
ಪುನೀತ್ ರಾಜ್ಕುಮಾರ್. ಹಾಂ ಸರ್, ಇದು ಈ ಟೈಪ್ ಪೂರ್ತಿ ಈ ಸೆಕ್ಷನ್ ಪೂರ್ತಿ ಕ್ರಿಸ್ಟಲ್ ಐಟಮ್ದ ಐತ್ರಿ.
ಓಕೆ ಓಕೆ ಸರ್. ಯಾಕಂದ್ರೆ ಹಾಂ ಸರ್.
ಬೇರೆ ಬೇರೆ ಫಿನಿಶಿಂಗ್ ಐಟಮ್ದ ಸಿಗ್ತದ್ರಿ.
ಓಕೆ ಸರ್, ನೋಡ್ಕೋಬೋದು ಸ್ನೇಹಿತರೆ.
ಹಾಂ,
ಇದರಲ್ಲಿ ನಿಮಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನ್ ಚೇಂಜ್ ಇದೆ. ನಿಮಗೆ ಸ್ಕೋರ್ ಬೇಕಂದ್ರೆ ಸ್ಕೋರ್ ಸಿಗತ್ತೆ, ನಿಮಗೆ ರೌಂಡ್ ಬೇಕಂದ್ರೆ ರೌಂಡ್ ಸಿಗತ್ತೆ, ಬೇಕಾಗತ್ತೆ ಎಲ್ಲ ಥರದ್ದು ಇವ್ರ ಹತ್ರ ಏನಿದೆ ಅಲ್ಲ ಹೋಲ್ದಲ್ಲಿ ಬೇಕಂತ ಹೇಳಿ ಆ ಥರನೂ ಇದೆ.
ಫುಲ್ ಶೇಪ್. ಹಾಂ,
ಇಲ್ಲ ಗಣೇಶ್ ಒಳಗೂ ನೋಡ್ಕೋಬೋದು ಸ್ನೇಹಿತರೆ. ಕ್ರಿಸ್ಟಲ್ದಲ್ಲಿ ಏನಿದೆ ಅಲ್ಲ ನಮ್ಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ, ಸಣ್ಣ ದೊಡ್ಡ ಎಲ್ಲ ಅವೈಲೇಬಲ್ ಇದೆ. ಇಷ್ಟೆಲ್ಲ ಇದು ಸ್ಟಾಕ್ ಇರೋದು ಸ್ನೇಹಿತರೆ, ನೋಡ್ಕೋಬೋದು.
ಮತ್ತು ರಾಘವೇಂದ್ರ ಸ್ವಾಮಿ, ಬಸವೇಶ್ವರಜಿ, ಸಂಗೊಳ್ಳಿ ರಾಯಣ್ಣ,
ಹಾಂ ಸರ್. ಹಾಂ ಸರ್.
ಹಾಂ ಸರ್.
ಇದೆಲ್ಲ ಐಟಮ್ ಸಿಗ್ತದ್ರಿ ಸರ್.
ಓಕೆ ಓಕೆ ಸರ್.
ಮತ್ತು ಫಿನಿಶಿಂಗ್ ಮತ್ತು ಕ್ವಾಲಿಟಿ ಮತ್ತು ಪೋಸ್ಟರ್ ಬೇರೆ ಬೇರೆ ಐಟಮ್ ಇರ್ತದ್ರಿ ಸರ್.
ಹಾಂ ಸರ್. ಹಾಂ ಸರ್. ಓಕೆ ಓಕೆ ಇದು ನೋಡ್ಕೊರಿ ಸ್ನೇಹಿತರೆ, ಎಷ್ಟು ಕ್ವಾಂಟಿಟಿ ಇದೆ. ಇದು ರಾಧಾಕೃಷ್ಣ ಮತ್ತು ಇದಿದೆ ಬೇಬಿ ರಾಧಾಕೃಷ್ಣ ನೋಡ್ಕೋಬೋದು ಸ್ನೇಹಿತರೆ.
ಬೇಬಿ ರಾಧಾಕೃಷ್ಣ
ಈ ಥರ ನಿಮಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ. ಬಂದು ವಿಸಿಟ್ ಮಾಡಿರಿ, ವಿಸಿಟ್ ಶಾಪಿಗೆ, ಯಾಕಂದ್ರೆ ಅಗದಿ ಕಮ್ಮಿ ರೇಟ್ ಒಳಗೆ ಸಿಗತ್ತೆ. ಮತ್ತು ಇದು ನೋಡ್ಕೋಬೋದು ಮಕ್ಕ ಮದೀನದು.
ಮತ್ತು ಮಕ್ಕ ಮದೀನಾ ವೆರೈಟಿ.
ಹಾಂ ಸರ್.
ಹಾಂ, ಇದು ಇಷ್ಟೋನಿಂದ ಮತ್ತು ಪೋಸ್ಟರ್ದು ಬೇರೆ ಬೇರೆ ಬರ್ತದ್ರಿ.
ಹಾಂ ಸರ್.
ಇದು ಇದು ಬುದ್ಧದ
ಹಾಂ ಸರ್. ಓಕೆ, ನೋಡ್ಕೋಬೋದು ಸ್ನೇಹಿತರೆ. ಫಿನಿಶಿಂಗ್ ನೋಡ್ಕೋರಿ ಸ್ನೇಹಿತರೆ, ಕ್ವಾಲಿಟಿ ಫಿನಿಶಿಂಗ್ ನೋಡ್ಕೋರಿ. ಯಾಕಂದ್ರೆ ನಿಮಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ. ಬಂದು ವಿಸಿಟ್ ಕೊಡಿರಿ. ಅಗದಿ ಕಮ್ಮಿ ರೇಟ್ ಬೇಕಂತೇಳಿ ಈ ಶಾಪಿಗೆ ವಿಸಿಟ್ ಮಾಡಿರಿ. ಓಕೆ.
ಮತ್ತು ಬೇರೆ ಬೇರೆ ಟೈಪ್. ಇದು ಸಣ್ಣ ಸೈಜ್ ಮಿನಿಮಮ್ ಸರ್ ಐವತ್ತು ರೂಪಾಯಿಂದ ಸ್ಟಾರ್ಟ್ ಇರ್ತದೆ.
ಹಾಂ ಸರ್.
ಐವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ಎರಡು ನೂರು ರೂಪಾಯಿ.
ಐವತ್ತು ರೂಪಾಯಿ. ಹಾಂ ಸರ್. ಹಾಂ ಸರ್.
ಮತ್ತು ಐವತ್ತು ರೂಪಾಯಿಂದ ನಮ್ಮ ಕಡೆ ಸರ್ ಮಿನಿಮಮ್ ಸಾವಿರ ಮಟ ಇದು ಐಟಮ್ ಸಿಗ್ತತ್ರಿ ಬೇರೆ ಬೇರೆ.
ಇದು ಐಟಮ್ ಸಿಗುತ್ತೆ ಸರ್. ಓಕೆ, ಎಲ್ಲ ಸೈಜ್ ಮೇಲೆ ರೇಟ್ ಚೇಂಜ್ ಆಗುತ್ತೆ ಸರ್,
ಹಾಂ ಹಾಂ ಸೈಜ್ ಮೇಲೆ ರೇಟ್ ಚೇಂಜ್ ಮತ್ತು ಕಲರ್ ಚೇಂಜ್ ಆಗ್ತತ್ರಿ ಸರ್.
ಕಲರ್ ಚೇಂಜ್ ಆಗುತ್ತೆ.
ಮತ್ತು ಆಪ್ಷನ್ಸ್ ಇರ್ತದ್ರಿ. ಗಣಪತಿ, ರಾಧಾಕೃಷ್ಣ, ಮಕ್ಕ ಮದೀನಾ, ಬುದ್ಧ, ಬಸವೇಶ್ವರ ಈ ಥರ ಪೂರ್ತಿ ಐಟಮ್ ಇರ್ತತ್ರಿ.
ಹಾಂ ಸರ್. ಹಾಂ ಸರ್.
ಅದ ಮೇಲೆ ಸೈಜ್ ಮೇಲೆ ಎಲ್ಲ ಐಟಮ್ ಇರ್ತತ್ರಿ.
ಪೂರ್ತಿ ಐಟಮ್ ಇರುತ್ತೆ ಸರ್.
ಮತ್ತು ಇದು sir gift paper roll ಮತ್ತು ಫ್ಲವರ್ಸ್ ಇದನ್ನ ಐಟಮ್ ಎಲ್ಲ ಸಿಗ್ತದ್ರಿ.
ಓಕೆ ಓಕೆ sir. ಹಾಂ ಸರ್. ಓಕೆ. ಹಾಂ ಸರ್.
ಹಾಂ,
ಯಾಕಂದರೆ ಒಂದು ಸತ ಏನು ನಮ್ಮ ಶಾಪ್ ಒಳಗೆ ಯೂಸ್ ಆಗುತ್ತೆ ಅದೆಲ್ಲ ಐಟಮ್ ನಿಮ್ಮ ಕಡೆ ಸಿಗತ್ತೆ ಸರ್.
ಅಲ್ ಎಲ್ಲ ಐಟಮ್ ಸಿಗ್ತತ್ರಿ.
ಓಕೆ ಓಕೆ ಯಾಕಂದರೆ
ಮತ್ತು ಇದು ಈ ಐಟಮ್ ಅಂಗಡಿಗೆ ತೋರಿಸಿದ ಅದ ಐಟಮ್ಸ್ ಇಲ್ಲೇ ಕ್ವಾಂಟಿಟಿ ಇಲ್ಲೇ ಇರ್ತತ್ರಿ.
ಹಾಂ ಸರ್, ಕ್ವಾಂಟಿಟಿ ಇಲ್ಲೇ ಇರತ್ತೆ.
ಹಾಂ, ಮತ್ತು ಸರ್ ಇದು ಸ್ಪಾರ್ಕಲ್ ಐಟಮ್.
ಹಾಂ ಸರ್.
ಇದು ಹೋಗುದು ಭಾಳ ಹಚ್ಕೆ. ಇದು ಒಳಗೆ ಸೋರ್ರಿ ಇದು ಸಿನ್ಸ್ ಮತ್ತು ರಾಮ್ಜಿ ಮತ್ತು ಆ್ಯಕ್ಟರ್ ಒಳಗೆ ಬೇಕಂದ್ರೆ ಅದು ಯಶ್ ಯಶ್ ಒಳಗೆ ಪೋಸ್ಟರ್ ಬೇರೆ ಬೇರೆ ಇರ್ತತ್ರಿ.
ಹಾಂ ಸರ್. ಓಕೆ. ಹಾಂ ಸರ್. ಎಷ್ಟು? ಹಾಂ ಸರ್. ಹಾಂ ಸರ್.
ಪುನೀತ್ ರಾಜ್ಕುಮಾರ್ ಮತ್ತು ಸೆವೆನ್ ಅವರ್ಸ್ ಮತ್ತು ರಾಘವೇಂದ್ರ ಸ್ವಾಮೀಜಿ,
ಹಾಂ ಸರ್. ಹಾಂ ಸರ್. ಓಕೆ. ಹಾಂ ಸರ್. ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸಿದ್ಧ ಸಿದ್ದೇಶ್ವರ ಸ್ವಾಮೀಜಿ ಮತ್ತು ಅಂಬೇಡ್ಕರ್ ಜಿ ಮತ್ತು ಸೇವಾಲಾಲ್ ಜಿ,
ಹಾಂ ಸರ್. ಓಕೆ. ಹಾಂ ಸರ್.
ಶಿವಾಜಿ ಮಹಾರಾಜ್,
ಹಾಂ ಸರ್.
ಬಾಲಕೃಷ್ಣ ಮತ್ತು ವಾಲ್ಮೀಕಿ ಜಿ,
ಓಕೆ. ಹಾಂ ಸರ್.
ರಾಧಾಕೃಷ್ಣ ಮತ್ತು ಬಸವೇಶ್ವರಜಿ ಮತ್ತು ಗಣಪತಿ, ರಾಧಾಕೃಷ್ಣ, ಮಕ್ಕ ಮದೀನಾ ಇನ್ನೂ ಭಾಳ ವೆರೈಟಿ ಐಟಮ್ ಇರ್ತದ್ರಿ.
ಹಾಂ ಸರ್. ಬಸವೇಶ್ವರ್ಜಿ. ಓಕೆ. ಹಾಂ ಹಾಂ ಸರ್.
ಹಾಂ, ಮತ್ತು ಇದೆಲ್ಲ ಸೈಜ್ ಬೇರೆ ಬೇರೆ ಬರ್ತದ್ರಿ. ಇದು ಒಂಬತ್ತು ಹನ್ನೆರಡು ಹನ್ನೆರಡು ಹದಿನೈದು ಹದಿನೆಂಟು ಇಪ್ಪತ್ನಾಲ್ಕು ಇಪ್ಪತ್ತು ಮೂವತ್ತು ಇದು ಒಳಗೆ ಸೈಜ್ ಬೇರೆ ಬೇರೆ, ಪೋಸ್ಟರ್ ಬೇರೆ ಬೇರೆ ಇರ್ತದ್ರಿ ಸರ್.
ಹಾಂ ಸರ್. ಹ್ಞೂ.
ಮತ್ತು ಸೈಜ್ ಮೇಲೆ ರೇಟ್ ಬೇರೆ ಬೇರೆ ಇರ್ತದೆ, ಚೇಂಜ್ ಆಗ್ತದ್ರಿ.
ಹಾಂ ಸರ್. ಬೇರೆ ಚೇಂಜ್ ಆಗುತ್ತೆ ಸರ್. ಓಕೆ ಓಕೆ ಸರ್. ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದು ಸರ್ ಮಿನಿಮಮ್ ಸರ್ ನಲವತ್ತೈದು ರೂಪಾಯಿಂದ ಸ್ಟಾರ್ಟ್ ಐತಿ. ನಲವತ್ತೈದು ರುಪೀಸಿಂದ ಆರುನೂರ ಏಳ್ನೂರು ಮಟ್ಟ ಕ್ವಾಲಿಟಿ ಮೇಲೆ ಬೇರೆ ಬೇರೆ ಸಿಗ್ತದ್ರಿ.
ನಲ್ವತ್ತೈದು ರೂಪಾಯಿ. ಹಾಂ ಸರ್. Okay sir.
ಮತ್ತು ಈ ಥರ ಸರ್ ಲೈಟಿಂಗ್ ಐಟಮ್ ಇರ್ತದ್ರಿ. ಲೈಟಿಂಗ್ ಒಳಗೆ ಗಣಪತಿ, ರಾಧಾಕೃಷ್ಣ, ಬಸವೇಶ್ವರ, ಸಂಗೊಳ್ಳಿ ರಾಯಣ್ಣ ಇದೆಲ್ಲ ಐಟಮ್ ಸಿಗ್ತದ್ರಿ.
ಹಾಂ ಸರ್.
ಇದು ಮೀಡಿಯಂ ಸೈಜ್, ಇದಕ್ಕಿಂತ ಸಣ್ಣ ಸೈಜ್ ಬರ್ತೈತೆ, ಇದಕ್ಕಿಂತ ದೊಡ್ಡ ಸೈಜ್ ಬರ್ತೈತ್ರಿ. ಮತ್ತು ಲೈಟಿಂಗ್ ಒಳಗೆ ಈ ಥರ ಫೋಟೋ ಫ್ರೇಮ್ ಇರ್ತತ್ರಿ.
ಹಾಂ ಸರ್.
ಕಪಲ್ಸ್ ಕೊಡೋಕೆ, ಸಿಸ್ಟರ್ ಕೊಡೋಕೆ ಅದು ಬೇರೆ ಬೇರೆ ಐಟಮ್ಸ್ ಇರ್ತತ್ರಿ.
ಹಾಂ ಸರ್. Okay okay sir.
ಮತ್ತು ಸರ್ ಫೋಟೋ ಫ್ರೇಮ್ ಫೋಟೋ ಹಾಕೋದು ಇದು ನೋಡ್ರಿ, ಸಿಂಗಲ್ ಸಿಂಗಲ್ ಫೋಟೋ ಫ್ರೇಮ್, ಇದನ್ನ ಸಿಂಗಲ್ ಫೋಟೋ ಫ್ರೇಮ್.
ಹಾಂ ಸರ್. ಹಾಂ ಸರ್.
ಇದು ಸರ್ ಮಿನಿಮಮ್ ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತೈತೆ ರೀ.
ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ, ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತದೆ. ಮತ್ತು ಬೇರೆ ಬೇರೆ ಸಿಂಗಲ್ ಮತ್ತು ಡಬಲ್, ಈ ಥರ ಡಬಲ್ ಸರ್.
ಹಾಂ. ಓಕೆ ಓಕೆ.
ಮತ್ತು ಫ್ಯಾಮಿ ಇದು ಫ್ಯಾನ್ಸಿ ಟೈಪ್ ಬೇಕಂದ್ರೆ ಫ್ಯಾನ್ಸಿ ಟೈಪ್ ಸಿಂಗಲ್, ಮತ್ತು ಯಾವ್ದು ಎರಡು ಫೋ ಫೋಟೋ ಮೂರು ಫೋಟೋ ಬೇಕಂದ್ರೆ ಈ ಥರ ಬೇರೆ ಬೇರೆ ಐಟಮ್ ಇರ್ತೈತೆ ರೀ.
ಹಾಂ ಸರ್. ಓಕೆ. ಹಾಂ ಸರ್. ಓಕೆ, ಇದ್ರಾಗೂ ಮತ್ತು ನಮಗೆ ಕಲರ್ ಡಿಸೈನ್ ಮತ್ತು ಚೇಂಜ್ ಸಿಗತ್ತೆ ಸರ್.
ಹಾಂ ಹಾಂ ಕಲರ್ ಡಿಸೈನ್ ಮತ್ತು ಬೇರೆ ಬೇರೆ ಚೇಂಜಸ್ ಸಿಗ್ತತ್ರಿ. ಮತ್ತು ಇದು ದೊಡ್ಡ ಸೈಜ್, ಇದು ಫ್ಯಾಮಿಲಿ ಸಿಂಬಲ್ ಹಾಕಿದ್ದು ಐದು ಫೋಟೋ ಆರು ಫೋಟೋ ಈ ಥರ ಬೇರೆ ಬೇರೆ ಐಟಮ್ ಇರ್ತತ್ರಿ.
ಓಕೆ ಓಕೆ. ಹಾಂ ಸರ್. ಓಕೆ. ಹಾಂ ಸರ್. ಓಕೆ
ಮತ್ತು ಕಲರ್ ಬೇರೆ ಬೇರೆ ಇರ್ತದ್ರಿ.
ಓಕೆ ಸರ್.
ಹಾಂ, ಇದ್ರೊಳಗೆ ಇನ್ನೂ ಭಾಳ ಐಟಮ್ ಸಿಗ್ತತ್ರಿ ಸರ್.
ಹಾಂ ಸರ್.
ಮತ್ತು ಕ್ವಾಂಟಿಟಿನೂ ಸಿಗ್ತದ್ರಿ.
ಕ್ವಾಂಟಿಟಿನೂ ಸಿಗತ್ತೆ ಸರ್.
ಹಾಂ ಸರ್.
ಓಕೆ ಓಕೆ. ಯಾಕಂದ್ರೆ ನೋಡ್ಕೋರಿ ಸ್ನೇಹಿತರೆ, ಎಲ್ಲ ಥರದ್ದು ಅವೈಲೇಬಲ್ ಇದೆ. ಬರೀ ನೀವು ನಿಮ್ಮ ಶಾಪ್ ಇದೆ, ಹೋಲ್ಸೇಲ್ ಬೇಕಂತ ಹೇಳಿದ್ರೆ ಅಷ್ಟು ಕಾಲ್ ಮಾಡಿ ವಿಸಿಟ್ ಮಾಡಿರಿ. ಒಂದು ಪೀಸ್ ಎರಡು ಪೀಸ್ ಸಿಂಗಲ್ ಸಲುವಾಗಿ ದಯವಿಟ್ಟು ಕಾಲ್ ಮಾಡೋಕೆ ಹೋಗಬೇಡ್ರಿ. ಯಾಕಂದ್ರೆ ಎಲ್ಲ ಇವರು ಕ್ವಾಂಟಿಟಿ ಏನಿದೆಲ್ಲ ಕಾರ್ಟೂನ್ ಟು ಕಾರ್ಟೂನ್ ಹೋಗುತ್ತೆ.
ಹಾಂ, ಓಪನ್ ಮೂರ್ತಿ ಟೈಪ್ ಐಟಮ್. ಸೊ ಇದ್ರೊಳಗೆ ಗಣಪತಿ, ರಾಧಾಕೃಷ್ಣ, ಮಕ್ಕ ಮದೀನ ಇದು ಅಲ್ಲಿ ಐಟಮ್ ಸಿಗ್ತದ್ರಿ.
ಹಾಂ ಸರ್.
ಮತ್ತೆ ಇದು ನೋಡ್ರಿ ಬೇರೆ ಬೇರೆ ಮಾಡೆಲ್ಸ್.
ಹಾಂ ಸರ್.
ಇದು ಪೂರ್ತಿ item running ಸ ಇದು ಗಿಫ್ಟ್ ಕೊಡಾಕೆ, ಮನಿ ಮನಿ ಓಪನಿಂಗ್ ಕೊಡಾಕೆ ಇದು ಭಾಳ ಚಲೋ ಇರ್ತದ್ರಿ.
Running item sir ಇದು. ಹಾಂ ಸರ್. Okay sir.
ಮತ್ತು ಮನಿ ಹಾಕಾಕೆ.
ಹಾಂ ಸರ್. ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರು, ನೋಡ್ಕೋಬೋದು.
ಹಾಂ,
ಅತಿ ದೊಡ್ಡ ಹೋಲ್ಸೇಲರ್ ಅದಾರ ಹುಬ್ಳಿಯಲ್ಲಿ. ಬಂದು ವಿಸಿಟ್ ಕೊಡ್ರಿ. ವಿಸಿಟ್ ಕೊಟ್ಟಂದ್ರೆ ಎಲ್ಲ ಕಲೆಕ್ಷನ್ ನೀವು ನೋಡ್ಕೋಬೋದು. ಯಾಕಂದ್ರೆ ವಿಡಿಯೋದಲ್ಲಿ ನಾವು ಅಷ್ಟು ಕವರ್ ಮಾಡ್ಬೇಕಂತ ಆಗಲ್ಲ. ಯಾಕಂದ್ರೆ ಒಂದು ಎರಡು ಐಟಮ್ ಇತ್ತಂದ್ರೆ ನಾವು ಕವರ್ ಮಾಡ್ಬೋದು. ಇಲ್ಲೇ ಸಾವಿರಗಟ್ಟಲೆ ಐಟಮ್ ಅದಾವೆ ಸ್ನೇಹಿತರೆ, ಒಂದೊಂದು ಪ್ಯಾಟರ್ನ್ದಲ್ಲಿ ನಿಮಗೆ.
ಮತ್ತು ಒಂದು ಪ್ಯಾಟರ್ನ್ ಒಳಗೆ ಬೇರೆ ಬೇರೆ ಗಣಪತಿ, ರಾಧಾಕೃಷ್ಣ, ಮಕ್ಕ ಮದೀನ ಈ ಥರ ಬೇರೆ ಬೇರೆ ಇರ್ತದ್ರಿ.
ಹಾಂ ಸರ್.
ಬೈ ಚಾನ್ಸ್ ಇದು ಮಾಡೆಲ್ ಒಳಗೆ ಗಣಪತಿ ಬೇಕನ್ನ ಗಣಪತಿನ ಸಿಗ್ತದ್ರಿ, ರಾಧಾಕೃಷ್ಣ ಬೇಕನ್ನ ರಾಧಾಕೃಷ್ಣ ಸಿಗ್ತದ್ರಿ, ಮಕ್ಕ ಮದೀನ ಬೇಕನ್ನ ಮತ್ತೆ ಮಕ್ಕ ಮದೀನ ಸಿಗ್ತದ್ರಿ.
ಬೇರೆ ಬೇರೆ.
ಹಾಂ ಹಾಂ ಅದನ್ನು ಸಿಗ್ತದ್ರಿ.
ಓಕೆ, ಮತ್ತು ಅದ್ರಾಗ ಡಿಸೈನ್ನ ಕಲರ್ ಬೇಕಂದ್ರೆ ಅದೂ ಸಿಗತ್ತೆ ನಿಮಗೆ. ಓಕೆ ಸರ್, ನಿಮಗೆ ಇಷ್ಟೆಲ್ಲ ಸ್ಟಾಕ್ ಇದೆ ನೋಡ್ಕೋಬೋದು ಅದರಲ್ಲಿ. ಮತ್ತು ಈ ಸೈಡು ಎಲ್ಲ ಸ್ಟಾಕ್ ಏನಿದೆಲ್ಲ ಅತಿ ದೊಡ್ಡ ಶಾಪ್ ಇದೆ ಸ್ನೇಹಿತರೆ ಇದು. ಬಂದು ನೀವು ವಿಸಿಟ್ ಮಾಡಿರಿ, ಯಾಕಂದ್ರೆ ಅಗದಿ ಕಮ್ಮಿ ರೇಟ್ ಒಳಗೆ ಸಿಗತ್ತೆ. ರೇಟ್ ನಾವು ಯಾವುದೂ ಹೇಳಿಲ್ಲ, ಯಾಕಂತ ಹೇಳಿದ್ರೆ ಹೋಲ್ಸೇಲ್ ಎಲ್ಲ ರೀಸನಬಲ್ ರೇಟ್ ಇರುತ್ತೆ, ಕಾಂಪಿಟೇಷನು ಭಾಳ ಇದೆ. ಮತ್ತು ಅದರಲ್ಲಿ ನಿಮ್ಗೆ ಏನಿದೆ ಎಲ್ಲ ಇವ್ರ ಹತ್ರ ಏನು ನಿಮ್ಗೆ ಐಟಮ್ ಸಿಗತ್ತೆ ಸಿಗತ್ತೆ ಅಲ್ಲ, ಆ ಥರ ನಿಮಗೆ ಬೇರೆದವ್ರ ಕಡೆ ಸಿಗಲ್ಲ. ಯಾಕಂದ್ರೆ ವೆರೈಟಿ ಭಾಳ ಇದೆ, ಎಲ್ಲ ಇವ್ರದ್ದು ಪರ್ಸನಲ್ ಆಗಿ ಸೆಲೆಕ್ಟ್ ಮಾಡಿ ತೊಗೊಂಬರ್ತಾರೆ. ಇದರಲ್ಲಿ ತುಂಬ ವೆರೈಟಿ ಇದೆ. ಬಂದ ಶಾಪಿಗೆ ಒಂದು ಸತ ವಿಸಿಟ್ ಮಾಡಿರಿ, ಅತಿ ದೊಡ್ಡ ಶಾಪ್ ಇದೆ. ಹೋಲ್ಸೇಲ್ ಎಲ್ಲ ನಿಮಗೆ ಮಾರಕ್ಕೆ ಬೇಕಾ, ನಿಮ್ಮ ನಿಮ್ಮ ಶಾಪ್ ಇದೆ ಜಾತ್ರೆಯಲ್ಲಿ ಮಾಡ್ತೀರಾ ಅಂತ ಹೇಳಿದ್ದು ವಿಸಿಟ್ ಮಾಡ್ಬೋದು ಸ್ನೇಹಿತರೆ ಶಾಪಿಗೆ.